ಕುಕನೂರು ತಾಲೂಕು ಬನ್ನಿಕೊಪ್ಪ ಗ್ರಾಮದ ಇತಿಹಾಸದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬಿಜೆಪಿ ಬಾವುಟ. ಕುಕನೂರು ತಾಲೂಕಿನ ಬನ್ನಿಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ಒಟ್ಟು ಸದಸ್ಯರ ಸಂಖ್ಯೆ ಹದಿಮೂರು. ಇದರಲ್ಲಿ ಐದು ಬಿಜೆಪಿ, ಎಂಟು ಕಾಂಗ್ರೆಸ್ ಸದಸ್ಯರುಗಳು ಇದ್ದು, ಇಂದು ಯಂಕಣ್ಣ ಯರಾಶಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಇವರ ತವರೂರು ಬನ್ನಿಕೊಪ್ಪ ಗ್ರಾಮದಲ್ಲಿ ಕಾಂಗ್ರೆಸ್ ಪಕ್ಷದ ನೆಲೆ ಕಳೆದುಕೊಂಡಿದೆ. ಬಿಜೆಪಿ ಅಭ್ಯರ್ಥಿಗಳ ಗೆಲುವಿಗಾಗಿ ಶ್ರಮಿಸಿದ್ದ ಬಿಜೆಪಿ ನಾಯಕರುಗಳು ಈ ಸಂದರ್ಭದಲ್ಲಿ ವಿಜಯೋತ್ಸವ ಆಚರಿಸಿದ್ರು.
ಭಾರತ್ ಮಾತಾ ಕಿ ಅಲ್ಲಪ್ಪ ಆಚಾರ್ಯ ಅವರಿಗೆ, ನಾಗರಾಜ್ ಬನ್ನಿಕೊಪ್ಪ ಅವರಿಗೆ,
ನರೇಂದ್ರ ಮೋದಿ ಅವರಿಗೆ.
ಬಿಜೆಪಿ ನಾಯಕರಾದ ನಿಂಗಾಪುರ ಗ್ರಾಮದ ಮಂಜುನಾಥ್ ಕಡೆಮನಿ ಬನ್ನಿಕೊಪ್ಪ ಗ್ರಾಮದಲ್ಲಿ ಎರಡನೆಯ ಅವಧಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯಲ್ಲಿ ಕಾಂಗ್ರೆಸ್ಗೆ ಮುಖಭಂಗ. ಬಿಜೆಪಿ ತೆಕ್ಕೆಗೆ ಅಧಿಕಾರ. ಅಧ್ಯಕ್ಷರಾಗಿ ನಾಗರಾಜ್ ವೆಂಕಟಾಪುರ್, ಉಪಾಧ್ಯಕ್ಷರಾಗಿ ಹುಲಿಗೆಮ್ಮ ಮಳೆಕೊಪ್ಪ ಜಯಭೇರಿ ಬಾರಿಸಿತ್ತು. ಕಾಂಗ್ರೆಸ್ ಅಭ್ಯರ್ಥಿಗಳಾದ ಜಗನ್ನಾಥ್ ಸಿಂಗಾಪುರ್ ಅಧ್ಯಕ್ಷ ಸ್ಥಾನದಿಂದ ಜಾನ್ವಿ ಬನ್ನಿಕೊಪ್ಪ, ಉಪಾಧ್ಯಕ್ಷ ಸ್ಥಾನದಿಂದ ಅಲ್ಪ ಮತಗಳಿಂದ ಸೋತಿದ್ದಾರೆ. ಈ ಸಂದರ್ಭದಲ್ಲಿ ಕುಕನೂರು ನಗರ ಘಟಕ ಅಧ್ಯಕ್ಷರು ಬಸವರಾಜ್ ಹಾಳಕ್ಕೇರಿ, ತಾಲೂಕು ಎಸ್ಟಿ ಮೋರ್ಚಾ ಮಾಜಿ ಅಧ್ಯಕ್ಷರು ಮಂಗಳೇಶ್, ಮಂಗಳೂರು ಬಿಜೆಪಿ ಎಸ್ಸಿ ಮೋರ್ಚಾ ತಾಲೂಕು ಪ್ರಧಾನ ಕಾರ್ಯದರ್ಶಿ ಲಕ್ಷ್ಮಣ್ ಕಾಳಿ ಇಟ್ಟಗಿ, ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯರು ಸೋಮಣ್ಣ ಬಡಿಗ್ಯಾರ್ ಹಾಗೂ ಹಲವು ಹಿರಿಯ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು ಪ್ರತ್ಯಕ್ಷ ಪರೋಕ್ಷವಾಗಿ ಗೆಲುವಿಗೆ ಕಾರಣರಾದ ನನ್ನ ಎಲ್ಲ ಗುರು ಹಿರಿಯರಿಗೆ, ಬನ್ನಿಕೊಪ್ಪ ಗ್ರಾಮದ ಗ್ರಾಮಸ್ಥರಿಗೆ ನೂತನ ಅಧ್ಯಕ್ಷರು ಅಭಿನಂದನೆ ಸಲ್ಲಿಸಿ ಹಾಗೂ ಸಹಚಾರರ ಜೊತೆ ಆಚರಣೆ ಮಾಡಿದ್ರು. ವರದಿಗಾರರು Lokesh Benakal, Chanakya express news bureau, Kukanur.